ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ದಸರಾ ಗಜಪಡೆಗೆ ಭಾರ ಹೊರುವಂತಹ ತಾಲೀಮು ಆರಂಭ ಮಾಡಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯುಗೆ ಭಾರ ಹೊರುವ ತಾಲೀಮು ಶುರುವಾಗಿದೆ. ಗಾದಿ, ಮರಳು ಮೂಟೆಗಳು ಸೇರಿ ಒಟ್ಟು ಐನೂರು ಕೆಜಿ ತೂಕ ಹೊತ್ತಂತಹ ಅಭಿಮನ್ಯು ಅಂಬಾರಿಯನ್ನ ಹೊರೋದಕ್ಕೆ ಅಂತ ಸಿದ್ಧತೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಡಿಸಿಎಫ್ ಪ್ರಭುಗೌಡ ನೇತೃತ್ವದಲ್ಲಿ ಹದಿನಾಲ್ಕು ಆನೆಗಳಿಗೆ ತಾಲೀಮು ನಡೀತಾ ಇದೆ. ಮಾವುತರು, ಕಾವಾಡಿಗಳು, ಸಿಬ್ಬಂದಿಗಳು ಭಾರ ಹೊರಿಸುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಭಿಮನ್ಯುವಿಗೆ ಕಾವೇರಿ, ಹೇಮಾವತಿ ಆನೆಗಳು ಸಾಥ್ ಕೊಡ್ತಾ ಇವೆ.
ಮೊದಲಿಗೆ ಮರಳು ಮೂಟೆಯ ತಾಲೀಮು.
ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ದಸರಾ ಗಜಪಡೆಗೆ ಭಾರ ಹೊರುವಂತಹ ತಾಲೀಮು ಆರಂಭ ಮಾಡಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯುಗೆ ಭಾರ ಹೊರುವ ತಾಲೀಮು ಶುರುವಾಗಿದೆ. ಗಾದಿ, ಮರಳು ಮೂಟೆಗಳು ಸೇರಿ ಒಟ್ಟು ಐನೂರು ಕೆಜಿ ತೂಕ ಹೊತ್ತಂತಹ ಅಭಿಮನ್ಯು ಅಂಬಾರಿಯನ್ನ ಹೊರೋದಕ್ಕೆ ಅಂತ ಸಿದ್ಧತೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಡಿಸಿಎಫ್ ಪ್ರಭುಗೌಡ ನೇತೃತ್ವದಲ್ಲಿ ಹದಿನಾಲ್ಕು ಆನೆಗಳಿಗೆ ತಾಲೀಮು ನಡೀತಾ ಇದೆ. ಮಾವುತರು, ಕಾವಾಡಿಗಳು, ಸಿಬ್ಬಂದಿಗಳು ಭಾರ ಹೊರಿಸುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಭಿಮನ್ಯುವಿಗೆ ಕಾವೇರಿ, ಹೇಮಾವತಿ ಆನೆಗಳು ಸಾಥ್ ಕೊಡ್ತಾ ಇವೆ.
ಮೊದಲಿಗೆ ಮರಳು ಮೂಟೆಯ ತಾಲೀಮು.